ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಆಸೀನರಾಗಿದ್ದಾರೆ. ಸರ್ ಅವರಲ್ಲಿ ವಿನಂತಿಸ್ತೇನೆ, ಇದೀಗ ನುಡಿಪೀಠಕ್ಕೆ ಬಂದು ತಮ್ಮ ಅಧ್ಯಕ್ಷೀಯ ನುಡಿಗಳನ್ನ ಮಾತನಾಡಬೇಕಾಗಿ ವಿನಂತಿ ಸರ್.
ಇವತ್ತಿನ ಶರಣ ಮಡಿವಾಳ ಮಾಚಿದೇವರ ಜಯಂತಿ ಹಾಗೂ ಸಾಮೂಹಿಕ ಪ್ರಾರ್ಥನೆಯ ಗ್ರಂಥ ಲೋಕಾರ್ಪಣೆ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತಿಯಲ್ಲಿರ್ತಕ್ಕಂಥ ಅಪ್ಪರ ಪಾದಕ್ಕೆ ನಮಸ್ಕರಿಸ್ತಾ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ಈ ಒಂದು ಜಯಂತಿ ಉತ್ಸವವನ್ನು ಈಗಾಗಲೇ ಫೆಬ್ರವರಿ 1ರಂದು ಇಡೀ ರಾಜ್ಯದಲ್ಲಿ ನಾವು ನಮ್ಮ ಸಮಾಜ ವತಿಯಿಂದ ಹಾಗೂ ಜಿಲ್ಲಾಡಳಿತದಿಂದ ನಾವು ಆಚರಣೆಯನ್ನು ಮಾಡ್ತಾ ಇದ್ದ. ಅದರ ನಂತರ ನಾವು ಮನ್ನೆಕೆಳೆಯಲ್ಲಿ ಕೂಡ ಈ ಒಂದು ಜಯಂತಿ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಅಪ್ಪರು ಕೂಡ ಉಪಸ್ಥಿತಿಯಲ್ಲಿ ಇದ್ದರು. ಮತ್ತು ಇವಾಗ ಈ ಒಂದು ಕಾರ್ಯಕ್ರಮವನ್ನು ಅಪ್ಪವರು ಮಾಡಿದ್ದಾರೆ. ಅದೇ ರೀತಿ ನಾವು ಒಂದು 20 ವರ್ಷ ಹಿಂದೆ ಕೂಡ ನಾವು ನಮ್ಮ ಸಮಾಜದ ಅಧ್ಯಕ್ಷರಾದ ಸಿದ್ದರಾಮಪ್ಪವರು ನಾವು ಬಹಳಷ್ಟು ಸರಿ ಇಲ್ಲಿ ಬಂದಾಗ ದೊಡ್ಡಪ್ಪವರು ನಮ್ಗೆ ಬಹಳ ಸಹಾಯ ಮಾಡ್ತಿದ್ರು. ಯಾಕಂದ್ರೆ ಇಲ್ಲಿ ಭಾಲ್ಕಿಯಲ್ಲಿ ನಮ್ಮ ದಿಲೀಪ್ ಅವರು ಜಯಂತಿ ಕೆಲವೊಂದು ಸಲ ಮಾಡ್ಲಿಕ್ಕೆ ಆಗಲಿಲ್ಲ ಅಂದ್ರೆ ದಿಲೀಪ್ ಅವರು ಇಲ್ಲೇ ಬಂದು ನೀವು ಜಯಂತಿ ಮಾಡ್ರಿ, ನಿಮ್ಗೆ ಏನ್ ಸಹಾಯ ಬೇಕು ನಾವು ಮಾಡ್ತೇವೆ ಅನ್ನುವಂಥ ಮಾತು ಅಪ್ಪರು ಹೇಳ್ತಿದ್ರು. ಹಾಗಾಗಿ ಈಗೂ ಕೂಡ ಅಪ್ಪರು ನಮ್ಮ ಸಣ್ಣಪ್ಪರು ಕೂಡ ಅದೇ ರೀತಿ ಅವರ ಅವರ ಕಾರ್ಯ ಯಾವ ರೀತಿ ಮಾಡ್ತಿದ್ರು ಅದೇ ರೀತಿ ಇವರು ಕೂಡ ಮಾಡ್ತಾ ಇದ್ದಾರೆ. ನಾನು ಜಿಲ್ಲಾ ಮಡಿವಾಳ ಸಮಾಜದ ಅಧ್ಯಕ್ಷನಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ನಮ್ಮ ಮೇಲೆ ಬಹಳಷ್ಟು ಮೊದಲಿನ ಹಿಡಿದು ಕೂಡ ನಾನು 20 ವರ್ಷದಿಂದ ಹಿಡಿದು ನೋಡ್ತಾ ಇದ್ದೀನಿ, ದೊಡ್ಡಪ್ಪರ್ದು ಯಾವ ರೀತಿ ನಮ್ಮ ಸಮಾಜ ಮೇಲೆ ಪ್ರೀತಿ ಇತ್ತು, ಅದೇ ರೀತಿ ಇವಾಗ ಅಪ್ಪರ್ದು ಕೂಡ ಅದೇ ರೀತಿ ನಮ್ಮ ಸಮಾಜ ಮೇಲೆ ಪ್ರೀತಿ ಅದ ಅಂತ ಹೇಳಿ ನಾನು ಬಯಸ್ತೇನೆ. ಯಾಕಂದ್ರೆ ಮೊನ್ನೆ ಕೇಳಿ ಕಾರ್ಯಕ್ರಮದಲ್ಲಿ ಕೂಡ ಅವರು ಬಹಳಷ್ಟು ಅವರಿಗೆ ಕಾರ್ಯಕ್ರಮ ಇದ್ದರೂ ಕೂಡ ಆ ಕಾರ್ಯಕ್ರಮದಲ್ಲಿ ಬಂದು ಅವರು ಉಪಸ್ಥಿತಿಯಲ್ಲಿ ಇದ್ದು ಕಾರ್ಯಕ್ರಮವನ್ನು ನಮ್ಮ ಯಶಸ್ವಿ ಮಾಡಿ ಅವರು ಬಂದಿದ್ದಾರೆ. ಹಾಗಾಗಿ ಇಲ್ಲಿ ಬಹಳಷ್ಟು ನಮ್ಮ ಮಹಾದೇವ್ ಸರ್ ಕೂಡ ನಮ್ಮ ಸಮಾಜ ಮಾಚಿದೇವ್ರ ಬಗ್ಗೆ ಮಾತಾಡಿದ್ದಾರೆ. ಇನ್ನು ಏನ್ ಮಾತಾಡೋದಂಥದ್ದು ಏನು ಉಳಿದಿಲ್ಲ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಕರೆಸಿ ಈ ಒಂದು ಮಾತಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಕ್ಕಾಗಿ ನಾನು ಅಪ್ಪರಿಗೆ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಧನ್ಯವಾದ.
ಸಮಾಜದ ಅಧ್ಯಕ್ಷರಾಗಿ ಹೆಚ್ಚಿಗೆ ಮಾತನಾಡೋದಕ್ಕಿಂತ ಸಮಾಜದ ಕಾಳಜಿ ವಹಿಸಿ ಸಮಾಜದ ಕಾರ್ಯ ಮಾಡುವಂತಹ ಶರಣ ಸುಭಾಷ್ ಮಡಿವಾಳ್ ಸರ್ ಅವರು, ಜಿಲ್ಲಾಧ್ಯಕ್ಷರು, ಇಲ್ಲಿವರೆಗೆ ಮಾತನಾಡಿದ್ದಾರೆ. ಅವರಿಗೆ ಅನಂತ ಶರಣಾರ್ಥಿಗಳನ್ನು ತಿಳಿಸ್ತಾ ಒಂದೆರಡು ನುಡಿಗಳು.